ನಮಸ್ಕಾರ, ಗುಡ್ ಈವ್ನಿಂಗ್. ಇದು ನ್ಯೂಸ್ ಅಟ್ ಫೋರ್. ನಾನು ಹರೀಶ್ ನಾಗರಾಜು. ಕಳೆದ ಒಂದು ವಾರಗಳಿಂದ ಕಾಟ ಕೊಡ್ತಾ ಇದೆ ಕರ್ನಾಟಕಕ್ಕೆ. ಕರ್ನಾಟಕ ಮಾತ್ರ ಅಲ್ಲ, ಈ ಕಡೆ ಮಹಾರಾಷ್ಟ್ರ, ಈ ಕಡೆ ಕೇರಳ, ನಾವು ಕರ್ನಾಟಕದಲ್ಲಿ. ಕರ್ನಾಟಕದ ಸರಿಸುಮಾರು ಅರ್ಧಕ್ಕರ್ಧ ಎಲ್ಲ ಜಿಲ್ಲೆಗಳು ಕೂಡ ಮುಳುಗ್ತಾ ಇದೆ. madikeri ಮುಳುಗ್ತಾ ಇದೆ, ಚಿಕ್ಕಮಗಳೂರಿನಲ್ಲಿ ವಾಸ ಮಾಡೋದು ಕಷ್ಟ ಆಗ್ತಿದೆ, ಕಾರವಾರದಲ್ಲಿ ಕಡಲ್ ಕರೆತ ಜೋರಾಗೇ ಇದೆ, ಉಡುಪಿಯಲ್ಲಿ ರಸ್ತೆಗೆ ಸಮುದ್ರದ ನೀರು ಬಂದ್ಬಿಟ್ಟಿದೆ, ಬೆಳಗಾವಿಗೆ ಕಂಟಕ, ಬಳ್ಳಾರಿ ನಾಲ, ಉತ್ತರದ ಜಿಲ್ಲೆಗಳು ನಿಜಾರ್ಥದಲ್ಲಿ ನಡುಗೋಗ್ಬಿಟ್ಟಿದೆ. ನ್ಯೂಸ್ ಏಟೀನಲ್ಲಿ ಎಲ್ಲದರ ಗ್ರೌಂಡ್ ರಿಪೋರ್ಟ್. ಈ ಹೊತ್ತಿನ ಸ್ಪೆಷಲ್ ಮಹಾ ಮಳೆ. ಮಹಾಮಳೆ ಅಂತ ಕೂಡಲೇ ತಕ್ಷಣ ನೆನಪಾಗೋದು ನೇರವಾಗಿ madikeri ಭಾಗದಲ್ಲಿ. ಯಾಕಂದ್ರೆ ಅಲ್ಲಿ ಜೋರು ಮಳೆ, ಗುಡ್ಡ ಕುಸಿತ, ಗಾಳಿ ಎಲ್ಲವೂ ಕೂಡ. ಇದರ ನಡುವೆ ಅರ್ಚಕರ ಕುಟುಂಬದವರು ಸಿಕ್ಕಿರ್ಲಿಲ್ಲ, ನಾಪತ್ತೆಯಾಗಿದ್ರು. ಅರ್ಚಕರ ಕುಟುಂಬ ಬದುಕಿ ಉಳಿದಿರೋದು ಅನುಮಾನ. ರಕ್ಷಣಾ ಕಾರ್ಯ ಮಳೆ ನಿಂತ್ರಷ್ಟೇ ಆಗುತ್ತೆ, ಇಲ್ಲ ಅಂದ್ರೆ ಕಷ್ಟ. ನ್ಯೂಸ್ ಏಟೀನ್ ಕನ್ನಡಕ್ಕೆ kodagu ಉಸ್ತುವಾರಿ ಸಚಿವ ವಿ ಸೋಮಣ್ಣನವರು ಹೇಳಿಕೆ ಕೊಟ್ಟಿದ್ದಾರೆ. Breaking news. ಅರ್ಚಕರು ಅವರ ಮನೆಯವರು ಸುಮಾರು ಐದು ಜನ ನಾಪತ್ತೆ ಆಗಿದ್ರು. ಅವ್ರು ಉಳ್ಕೊಂಡಂತಹ ಮನೆ ಗುಡ್ಡ ಕುಸ್ತೋಗ್ಬಿಟ್ಟಿತ್ತು. ಅಲ್ಲಿ ರೀಚ್ ಆಗೋದಕ್ಕೆ ದುರ್ಗಮ ಹಾದಿ ಇತ್ತು. ಫೈನಲಿ ವಿ ಸೋಮಣ್ಣನವರು ಮತ್ತು ಆ ಭಾಗದ ಸಂಸದರು ಅಲ್ಲಿ ಹೋಗಿ ರೀಚ್ ಆಗುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಆಗೋಕ್ ಸಾಧ್ಯ ಇಲ್ಲ ಅಂತ ಅನ್ಸೋಕ್ ಶುರುವಾಗಿದೆ. ಜೊತೆಗೆ ನ್ಯೂಸ್ ಏಟೀನ್ ತಂಡ ಕೂಡ ಇತ್ತು. ನನ್ನ ಕೊಲೀಗ್ ಪುಟ್ಟಪ್ಪ ಈ ಸಂದರ್ಭದಲ್ಲಿ ಸಚಿವರನ್ನ ಮಾತಾಡ್ಸಿದ್ರು. ಪುಟ್ಟಪ್ಪ ಸಚಿವರ ಜೊತೆ ಮಾತಾಡೋದು ಏನು ಮತ್ತು ಅವ್ರೇನ್ ಮಾತಾಡಿದ್ರು ಬನ್ನಿ ನೋಡೋಣ.
kodagu ಉಸ್ತುವಾರಿ ಸಚಿವ v somanna ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಈಗ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, bramhagiri betta ದ ಮೇಲಕ್ಕೆ ಹೋಗಿದ್ರಿ, ನಾರಾಯಣ ಆಚಾರ್ಯರ ಕುಟುಂಬಸ್ಥರನ್ನ ಆ ಸ್ಥಳ ಏನಿತ್ತು ಅದನ್ನ ಪರಿಶೀಲನೆ ಮಾಡಿದಿರಾ, ಹೇಗಿದೆ ಸರ್ ಪರಿಸ್ಥಿತಿ ಮೇಲೆ?
ಒಂದು ಒಬ್ಬ ದೊಡ್ಡ ಬುದ್ಧಿವಂತರು ಕೂಡ ಕೆಲವು ಸಾರಿ ಸ್ವಲ್ಪ ಎಡವ್ತಾರೆ ಅನ್ನೋದಕ್ಕೆ ಅವರು ಇದ್ದಂಥ ಸ್ಥಳ ನನಗೆ ನನಗೆ ಅಲ್ಲಿ ಆದ್ಮೇಲೆ ನೋವಾಗಿದ್ದು. ಅವರನ್ನು ಅವ್ರ ಶ್ರೀಮತಿಯವ್ರು ಹೇಳಿದ್ದಾರೆ, ಅವ್ರ ಸಹೋದರರು ಹೇಳಿದ್ದಾರೆ, ಅಲ್ಲಿ ಬೇಕೆ ಬೇರೆ ಮಠ ನಮ್ಮ ರಾಜರಾಜೇಶ್ವರಿ ಮಠದ ಸ್ವಾಮಿಗಳೊಬ್ಬರಿದ್ದಾರೆ, ಅವ್ರು ಹೇಳಿದ್ದಾರೆ, ಮತ್ತು ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ. ಯಾರು ಹೇಳಿದ್ರು ಕೂಡ ಅವರು ಒಪ್ಪಲಿಲ್ಲ. ವಿಧಿ ನಿಯಮ ಅಂತ ಕಾಣಿಸ್ತದೆ. ಅವ್ರ ಜೊತೆಯಲ್ಲಿ ಇನ್ನೂ ನಾಲ್ಕು ಜನ ಮಿಸ್ ಆಗಿದ್ದು ನಮಗೆ ನೋವಿನ ಸಂಗತಿ. ಅದು ಎಷ್ಟು ಮಟ್ಟಿಗೆ ಡೀಪ್ ಇದೆ ಅಂತ ಅಂದರೆ, ಅವ್ರು ಅದ್ರ ಪಕ್ಕದಲ್ಲೇ ಒಂದು ಐವತ್ತು ಮೀಟ್ರ್ನಲ್ಲಿ ಇನ್ನೊಂದು ಅವ್ರ ನೆಂಟರ ಮನೆ ಇದೆ. ಅವ್ಯಾವೂ ತೊಂದರೆ ಆಗಿಲ್ಲ. ಇವ್ರು ಇದ್ದಿದ್ದ ಜಾಗ ಏನಿದೆ ಇಡೀ ಬೆಟ್ಟನೇ ಕೆಳಗಡೆಗೆ ಬಂದಿದೆ. ಮತ್ತು ಅವ್ರ ಜೊತೆಗೆ ಒಂದು ನಲ್ವತ್ತೈವತ್ತು ಹಸುಗಳು ಹೊಟ್ಟೋಗಿದೆ. ಇದು ಆಗಬಾರ್ದಾಗಿತ್ತು, ಇದೊಂದು ದೊಡ್ಡ ದುರಂತ. ಅದನ್ನು ಹೇಗಾಗಿದೆ ಎತ್ತಾಗಿದೆ ಅನ್ನೋದನ್ನು ನಾಳೆ ಎನ್ ಡಿ ಆರ್ ಎಫ್ನವರು ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಅದನ್ನು ರೆಸ್ಕ್ಯೂ ಆಪ್ರೇಷನ್ ಶುರು ಮಾಡ್ತಾರೆ.
ಓವರ್ ಆಲ್ ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಲ್ಯಾಂಡ್ ಸ್ಲೈಡಿಂಗ್ಗಳಾಗ್ತಾ ಇದೆ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ತಾರೆ?
ಎಲ್ಲ ಥರದ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಎಸ್ ಡಿ ಆರ್ ಎಫ್ ಇದೆ, ಎನ್ ಡಿ ಆರ್ ಎಫ್ ಇದೆ, ನಮ್ಮೆಲ್ಲ ಇಲಾಖೆಯ ಮುಖ್ಯಸ್ಥರುಗಳಿದ್ದಾರೆ, ಪ್ರತಿಯೊಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಜಿಲ್ಲಾಧಿಕಾರಿಗಳು ತುಂಬ ವ್ಯವಸ್ಥಿತವಾಗಿ ಬುದ್ಧಿವಂತಿಕೆಯಿಂದ ಪ್ರತಿಯೊಂದನ್ನು ಕೂಡ ಪ್ಲಾನ್ ಮಾಡಿದ್ದಾರೆ. ಎಲ್ಲೆಲ್ಲಿ ಏನೇನಾಗಬೇಕು, ವಿರಾಜಪೇಟೆ ಏನು, ಮತ್ತೊಂದು ನಾಲ್ಕೊಪ್ಪಲು ಏನು, ಮತ್ತು ಕರಡಿಗುಡ್ಡ ಏನು, ಅಯ್ಯಪ್ಪ ಬೆಟ್ಟ ಏನು ಪ್ರತಿಯೊಂದನ್ನು ಕೂಡ ನೀಟಾಗಿ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ನಾನು ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೀವಿ. ನಮ್ಮ ಎಂ ಪಿ ಅವರಿದ್ದಾರೆ, ಬೊಪ್ಪಯ್ಯನವರಿದ್ದಾರೆ, ಪಚು ರಂಜನ್ ಅವರಿದ್ದಾರೆ, ಸುನೀಲ್ ಸುಬ್ರಹ್ಮಣ್ಯ ಇದ್ದಾರೆ, ಎಲ್ಲ ಜನಪ್ರತಿನಿಧಿ ಪಕ್ಷಾತೀತವಾಗಿ ಎಲ್ಲರೂ ಇದ್ದಾರೆ. ಏನು ನಾನು ಸಾರ್ವಜನಿಕರಿಗೆ ತಮ್ಮ ಮೂಲಕ ವಿನಂತಿ ಮಾಡೋದಂದರೆ, ಮುಖ್ಯಮಂತ್ರಿಗಳು ಒಂದೊಂದು ಗಂಟೆಗೆ ಒಂದೊಂದು ಸಾರಿ ನಮ್ಮಿಂದ ಮಾಹಿತಿ ಪಡಿತಾ ಇದ್ದಾರೆ. ಹೆದರ್ಕೋಬೇಡಿ. ಆಗಿರ್ತಕ್ಕಂಥ ಘಟನೆ ಪ್ರಕೃತಿಯ ನಿಯಮ ಅಂತ ಕಾಣಿಸ್ತದೆ. ಆಚಾರ್ಯರು ಏನು ಪ್ರಧಾನ ಅರ್ಚಕರು ಸ್ವಲ್ಪ ಯೋಚನೆ ಮಾಡಿದರೂ ಕೂಡ ಈ ದುರಂತ ಅವ್ರಿಗೆ ಆಗ್ತಾ ಇರಲಿಲ್ಲ. ನನಗೆ ವಕೀಲರು ಹೇಳ್ತಾ ಇದ್ರು ಅಲ್ಲಿ, ನಾವು ಏನೆಲ್ಲ ಹೇಳಿದ್ರು ನಮ್ಮ ಮಾತು ಕೇಳಲಿಲ್ಲ ಅಂತ ಅಂದ್ಬಿಟ್ಟು ನೊಂದು, ಅದಕ್ಕೋಸ್ಕರ ಇದಾಗಿದೆ.
ಸರ್, ನೀವು ನೋಡಿದ್ದೀರಾ, ಅದಕ್ಕೆ ಕೇಳ್ತಾ ಇದ್ದೀನಿ, ಏನಾದ್ರು ಚಾನ್ಸಸ್ ಇದೆಯಾ ಸರ್? Any any chances?
ಒಂದು ನಾಳೆ ರಿಸ್ಕ್ ಆಪ್ರೇಷನ್ ಆಯ್ತದೆ. ಚಾನ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ತೋರಾದಲ್ಲಿ ಯಾವ ರೀತಿ ಘಟನೆ ಆಗಿತ್ತೋ ಅದೇ ಇಲ್ಲಿ ಮರುಕಳಿಸಿದೆ, ಅದೇ ಇಲ್ಲಿ ಮರುಕಳಿಸಿದೆ.
ಸರ್, ಕೊನೆಯದಾಗಿ ಸರ್, ಇಡೀ ಜಿಲ್ಲೆಯಲ್ಲಿ ಸಂತ್ರಸ್ತರನ್ನ ಕಾಲೇಜು ಕೇಂದ್ರಗಳಿಗೆ ಶಿಫ್ಟ್ ಮಾಡೋದಂಥದ್ದು ಕೊರೋನಾ ಸಂದರ್ಭದಲ್ಲಿ ಒಂದು ಸವಾಲಾಗಿದೆ ಹೇಗೆ?
ಕೊರೋನಾ ಸಂದರ್ಭದಲ್ಲಿ ಅವರನ್ನು ಆಂಟಿ ಇದನ್ನು ನಾವು ಟೆಸ್ಟ್ ಮಾಡ್ತೀವಿ. ಟೆಸ್ಟ್ ಮಾಡಿ ಅವರಿಗೆ ಪಾಸಿಟಿವ್ ಬಂದವ್ರನ್ನೆಲ್ಲ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀವಿ. ನೆಗೆಟಿವ್ ಬರ್ತಕ್ಕಂಥವ್ರಿಗೆ ಮಾತ್ರ ನಾವು ಇಲ್ಲಿಗೆ ಬೇರೆ ಬೇರೆ ಇವಾಗಲೇ ಎರಡು ಕಡೆ ಮೂರು ಕಡೆ ಆಗಿದೆ. ನಾನು ನಾಳೆ ಬೆಳಿಗ್ಗೆ.